ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಬಿಸಿಬೇಳೆ ಬಾತ್ ಮಾಡೋಣಂತ. ಮನೆಯಲ್ಲೇ ಇರೋ ತರಕಾರಿನ ಹಾಕಿ ಸಿಂಪಲ್ಲಾಗಿ ಹೆಂಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ ರೀ. ಮೊದಲಿಗೆ ಇಲ್ಲೇ ಒಂದು ಬೌಲ್ ಅಕ್ಕಿ, ಒಂದು ಬೌಲ್ ತೊಗರಿಬೇಳೆ ತೊಗೊಂಡನು. ಎರಡೂ ಇವನ್ನ ಸಮ ಪ್ರಮಾಣದೊಳಗೆ ತೊಗೊಂಡ್ರಿ ನಾನು. ಬೇಳೆ ಸ್ವಲ್ಪ ಕಮ್ಮಿ ತೊಗೊಂಡ್ರು ನಡಿತೈತಿ. ಇವನ್ನ ಎರಡೂ ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಕೆ ಇಟ್ಕೋಬೇಕಾಕೈತಿ. ಮೊದಲಿಗೆ ನಾನಿಲ್ಲಿ ಸ್ವಚ್ಛಂಗೆ 2ರಿಂದ 3 ಸಾರಿ ಇವನ್ನ ತೊಳೆದು ತೊಗೋತನು. ತೊಳೆದು ತೊಗೊಂಡಾದ್ಮೇಲೆ ಇಲ್ಲೇ ತರಕಾರಿಗೆ ಸ್ವಲ್ಪ ಬಟಾಣಿ, ಸ್ವಲ್ಪ ಬೀನ್ಸ್ ತೊಗೊಂಡು, ಸ್ವಲ್ಪ ಕ್ಯಾರೆಟ್ನ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ನಾ ಹಾಕ್ಕೊಳಕ್ನು. ಇಲ್ಲೇ ನೀರು ತರಕಾರಿನ ತೊಳೆದು ಕಟ್ ಮಾಡಿದ್ದೆ ಮಾಡ್ಕೊಂಡೈತಿ. ನೀರನ್ನು ಒಂದು ಬೌಲ್ ಅಕ್ಕಿಗೆ 6 ಬೌಲ್ ನೀರು ಹಾಕ್ಕೊಂಡ್ರಿ ನಾನು. ತರಕಾರಿ ಬೇಳೆ ಎಲ್ಲ ಹಾಕಿ ಸಾಫ್ಟಾಗಿ ಬೇಯ್ಬೇಕಾರೆ 6 ಬೌಲ್ ನೀರು ಹಾಕ್ಕೋಬೇಕು. ಅದಕ್ಕೋಸ್ಕರ 6 ಬೌಲ್ ನೀರು ಹಾಕೀನಿ ನೋಡ್ರಿ ಇಲ್ಲಿ. ಇಲ್ಲೇ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ, ಇನ್ನು ಎರಡೂ ಹಾಕಿ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ವಿಸಿಲ ಕೂಗಿಸ್ಕೋಬೇಕಾಕೈತಿ. ಇಲ್ಲೇ ಟೊಮೆಟೊ ತೊಗೊಂಡೆ ನೋಡಿರಿ ನಾನು. ಒಂದು ಟೊಮೆಟೊ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ತೊಗೊಂಡನು, ಕ್ಯಾಪ್ಸಿಕಮ್ಮು, ಇದು ಅಂಗಡಿಯಲ್ಲಿ ತರಿಸಿರೋ ಬಿಸಿಬೇಳೆ ಬಾತ್ ಪೌಡ್ರು, ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡು ನೆನೆಸಿ ಜ್ಯೂಸ್ ಮಾಡ್ಕೋಬೇಕು. ಇಲ್ಲೇ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರಿ ನಾನು. ಒಂದು ಪಾತ್ರೆ ಇಟ್ಕೊಂಡು ಅದರೊಳಗೆ ಒಂದು ಸ್ವಲ್ಪ ಮೊದಲಿಗೆ ಗೋಡಂಬಿನ ಹುರಿದು ತೊಗೋಬೇಕಾಕತಿ. ಬಟಾಣಿ ಹಾಕಿದರೆ ಗೋಡಂಬಿ ಏನು ಅವಶ್ಯಕತೆ ಇಲ್ಲ, ಆದರೂ ಸ್ವಲ್ಪ ಮಕ್ಕಳಿಗೆ ಇಷ್ಟ ಅಂಥೇಳಿ ಹಾಕೊಳಕ್ತೇನೆ ನೋಡಿರಿ ನಾನು. ಹುರಿದು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಈ ಥರ ಹುರ್ಕೊಂಡು ತೊಗೋತನು. ಆಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಾಕ್ತೇನೆ ನೋಡಿರಿ. ಆಮೇಲೆ ಒಂದು ಟೀ ಸ್ಪೂನು ಜೀರಿಗೆ, 1 ಟೀ ಸ್ಪೂನ್ ಸಾಸ್ವೆ ಹಾಕಿ ಸಿಡಿಸ್ಕೋಬೇಕು. ತುಪ್ಪ ಎಣ್ಣೆ ಹಾಕಿರೋದ್ರಿಂದ ಆ ಥರ ಬರೋಗಿ ಬರ್ತೈತ್ರಿ ಅದು. ಒಂದು ಇಲ್ಲೇ ಮೆಣಸಿನ್ಕಾಯಿ 4ರಿಂದ 5 ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಹಾಕೊಳಕ್ತೀನಿ. ಇದು ಆಪ್ಷನಲ್, ಖಾರ ಜಾಸ್ತಿ ಬೇಕಾದವ್ರು ಹಾಕೋಬೋದು, ಬೇಡ ಅಂದ್ರೆ ಪೌಡ್ರ್ ಒಳಗೆ ಇದ್ದಿದ್ದಷ್ಟು ಖಾರ ಸಾಕಂದ್ರೆ ಬಿಡ್ಬೋದು. ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋ ಹಾಕೋಕ್ತೇನೆ ನೋಡಿರಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಡೋಣ. ಅವನ್ನೆಲ್ಲನೂ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೊಂಡು ಆಮೇಲೆ ಕ್ಯಾಪ್ಸಿಕಮ್ ಹಾಕೋಬೇಕ್ರಿ. ಅದು ಒಂದು ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ಟೊಮೆಟೊ ಹಾಕೊಳಕ್ತೇನೆ ನೋಡಿರಿ. ಟೊಮೆಟೊ ಸಾಫ್ಟ್ ಆಗ್ಬೇಕು ರೀ, ಫುಲ್ಲ ಸಾಫ್ಟ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕಾಕತಿ.
ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಇನ್ನೂ ಎಲ್ಲನೂ ಸಾಫ್ಟ್ ಆಕೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡೋಣ್ರಿ. ಈಗ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಬೆಲ್ಲ, ಇಲ್ಲೇ ನಾವು ಹುಣಸೆಹಣ್ಣು ಹಾಕಿರೋದ್ರಿಂದ ಬೆಲ್ಲ ಹಾಕಬೇಕಾಕತಿ. ಸ್ವಲ್ಪ ಬೆಲ್ಲ ಹುಣಸೆಹಣ್ಣು ಹಾಕಿ ಇದನ್ನ ಕುದಿಸ್ಕೋಬೇಕ್ರಿ. ಸಾಫ್ಟ್ ಆಗೋಂಗೆ ಎಲ್ಲನೂ ಕುದ್ದು ಬೆಲ್ಲ ಎಲ್ಲ ಕರಗಿ ಇದಾಗಬೇಕದು. ಅನ್ನೋ ಮಟ್ಟ ಕುದಿಸ್ಕೊಂಡು ಸ್ವಲ್ಪ ಇಲ್ಲಿ ಹಿಂಗೆ ಹಾಕೊಳಕತ್ತೇನೆ ನಾನು. ಆಪ್ಷನಲ್ಲ, ಇಷ್ಟ ಇಲ್ದವ್ರು ಬಿಡ್ಬೋದು. ಇಲ್ಲೇ ನಾನು ಆಗಲೇ ತೊಗೊಂಡಿರೋ ಬಿಸಿಬೇಳೆ ಬಾತ್ ಪೌಡ್ರನ್ನ ಈಗ ಹಾಕೊಳಕತ್ತೇನೆ ನೋಡಿರಿ ನಾನು. ಹಾಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಕೈತಿ. ಎಲ್ಲನೂ ಕುದ್ದ ಹಸಿ ವಾಸನೆ ಹೋಗ್ಬೇಕಿದು. ಅನ್ನೋ ಮಟ್ಟ ಫ್ರೈ ಮಾಡ್ಕೋಬೋದು. ಮನೆಯಲ್ಲೇ ಮಾಡ್ಕೋಬೋದು, ಅದರ ವಿಡಿಯೋ ಲೆಂತ್ ಆಕೈತೆ ನಾನು ಹಿಂಗೆ ಮಾಡೀನಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ನಾನು ನಿಮ್ಗೆ. ಈ ಥರ ಎಣ್ಣೆ ಎಲ್ಲ ಮ್ಯಾಲೆ ಬಂದು ಇದಾಗೋವರೆಗೂ ಕುದಿಸ್ಕೊಂಡು ಇಲ್ಲೇ ಕುಕ್ಕರ ತಣ್ಣಗಾಗೈತೆ ನೋಡಿರಿ. ನೋಡಿರಿ ಎಲ್ಲ ಸಾಫ್ಟಾಗಿ ಬೆಂದೈತಿ. ಬೆಂದದ್ದನ್ನು ತೆಗೆದು ಈ ಒಗ್ಗರಣೆಗೆ ಹಾಕೋಬೇಕಾಕೈತಿ. ಇದನ್ನೆಲ್ಲ ಬೇಳೆ, ತರಕಾರಿ, ಅಕ್ಕಿ ಎಲ್ಲ ಸಾಫ್ಟಾಗಿ ಬೆಂದೈತೆ ನೋಡಿರಿ. ಹಾಕಿ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ ಈಗ. ಕರೆಕ್ಟಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ನಾವು ಇಲ್ಲಿ ನೀರು ಮತ್ತು ನೀರು ನಾವು ಬೆರೆಸ್ಕೋಬೇಕಾಕತಿ. ಯಾಕಂದ್ರೆ ಬಿಸಿಬೇಳೆ ಬಾತ್ ಅಂದ್ರೆ ಸ್ವಲ್ಪ ತೆಳುವಾಗಿಯೇ ಇರಬೇಕು, ಗಟ್ಟಿ ಆದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ. ನಾನು ಇಲ್ಲಿ ಒಂದು ಲೋಟ ಸ್ವಲ್ಪ ಮ್ಯಾಲನ ಹಾಕ್ಕೊಂಡ್ರಿ ನೀರು, ಮತ್ತೊಂದು ಸ್ವಲ್ಪ ಹಾಕೋತೇನೆ ನೋಡಿರಿ, ಗಟ್ಟಿ ಆಕೈತಿ. ಹಾಕ್ಕೊಂಡು ಕುದಿಸ್ಕೋಬೇಕ್ರಿ ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಬೇಕ್ರಿ. ಇದು ಎಲ್ಲ ಖಾರ ಉಪ್ಪು ಎಲ್ಲ ಹಿಡಿದು ಕರೆಕ್ಟಂಗೆಲ್ಲ ಮಿಕ್ಸ್ ಆಗೋವರೆಗೂ. ಈ ಟೈಮ್ನಾಗ ಗೋಡಂಬಿ ಆಮೇಲೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಬೇಯಿಸ್ಕೋಬೇಕು ರೀ, ಒಂದು 15-20 ಸೆಕೆಂಡ್ ಅಷ್ಟು ಬೇಯಿಸ್ಕೊಂಡು ಆದ್ಮೇಲೆ ರೆಡಿ ಆಯ್ತು ನೋಡಿರಿ ಬಿಸಿಬೇಳೆ ಬಾತ. ನಾನು ಸಿಂಪಲ್ಲಾಗೆ ಮಾಡೀನಿ, ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಿಂದ ಅಷ್ಟು ಹಾಕಿ, ಜಾಸ್ತಿ ತರಕಾರಿನೂ ಹಾಕಕ್ಕೆ ಹೋಗಿಲ್ಲ. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿದ್ರೆ. ನೋಡಿರಿ, ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಿಮ್ಮ ಅಮೂಲ್ಯವಾದ ಸಮಯನ ನನಗೋಸ್ಕರ ಕೊಟ್ಟಿದ್ದಕ್ಕಾಗಿ thank you.